ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು ಬಾಡಿ ಮೆಜರ್ಮೆಂಟನ್ನು ಯಾವ ರೀತಿ ತೊಗೋಬೇಕು. ಹಿಂದಿನ ವಿಡಿಯೋದಲ್ಲಿ ಸ್ಲೀವ್ಸ್ ಕಟ್ಟಿಂಗ್ ಇದೇ ಒಂದು ಬ್ಲೌಸ್ ಪೀಸಲ್ಲಿ ಸ್ಲೀವ್ಸ್ ಕಟ್ಟಿಂಗು ಮಾರ್ಕಿಂಗು ತೋರಿಸ್ಕೊಟ್ಟಿದ್ದೀನಿ. ಈ ಒಂದು ಬ್ಲೌಸ್ ಪೀಸಲ್ಲಿ ಇವತ್ತು ಬಾಡಿ ಮೆಜರ್ಮೆಂಟನ್ನು ಯಾವ ರೀತಿ ತೊಗೋಬೇಕು ಅಂತಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ರೀತಿ ಫೋಲ್ಡಿಂಗು ಅಂದರೆ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೊಂಡಿರ್ತೀವಲ್ವ, ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಎಷ್ಟು ಇಂಚ್ ಅಂದರೆ ಇದು ಸಿಂಗಲ್ ಬ್ಲೌಸ್ ಆಗಿರೋದ್ರಿಂದ ನಾವು ಇಲ್ಲಿ ರೆಡಿ ಬಂದು ಇವ್ರದ್ದು ಹದಿಮೂರು ಇಂಚಿದೆ ಸ್ನೇಹಿತರೆ. ಹದಿಮೂರು ಇಂಚಿಗೆ ಸಿಂಗಲ್ ಬ್ಲೌಸಿಗೆ ಎಷ್ಟೇ ಆ್ಯಡ್ ಮಾಡ್ಕೋಬೇಕಪ್ಪ ಅಂತಂದರೆ ಕರೆಕ್ಟಾಗಿ ಎರಡು ಇಂಚಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಕೆಳಗಡೆ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕು, ಮೇಲುಗಡೆ ಶೋಲ್ಡ್ರಿಗೆ ಹಾಫ್ ಇಂಚ್ ಸಾರಿ ಕೆಳಗಡೆ ಒಂದೂವರೆ ಇಂಚು ಎಕ್ಸ್ಟ್ರಾ ಬೇಕು, ಮೇಲ್ಗಡೆ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತೆ. ಆವಾಗ ನಮಗೆ ಟೋಟಲಾಗಿ ಎರಡು ಇಂಚ್ ಎಕ್ಸ್ಟ್ರಾ. ಇದು ಬಂದು ರೆಡಿ ಹದಿಮೂರು ಇಂಚು ಎಕ್ಸ್ಟ್ರಾ ಎರಡು ಇಂಚನ್ನು ತೊಗೊಂಡಿದ್ದೀನಿ ಕೆಳಗಡೆ ಫೋಲ್ಡಿಂಗಿಗೆ, ಹಾಫ್ ಇಂಚು ಮೇಲ್ಗಡೆ ಈ ರೀತಿ ತೊಗೊಂಡಿದ್ದೀನಿ. ನಿಮಗೇನಾದ್ರೂ ಎರಡು ಇಂಚು ಬೇಕು, ಓ ಕೆಳಗಡೆ ಪಟ್ಟಿ ಸ್ವಲ್ಪ ದೊಡ್ಡದಾಗಿ ಬೇಕು ಅಂತಂದರೆ ನೀವು ಎರಡು ಇಂಚು ಬೇಕಾದರೂ ತೊಗೋಬೋದು. ಬಟ್ಟೆ ಮತ್ತು ಏನಪ್ಪ ಅಂತಂದರೆ ಬಟ್ಟೆ ಸ್ವಲ್ಪ ಎಕ್ಸ್ಟ್ರಾ ಇತ್ತಂದರೆ ತೊಗೋಬೋದು. ಬಟ್ಟೆ ಕರೆಕ್ಟಾಗಿ ಆಗುತ್ತೆ, ಇಷ್ಟೇ ಇರೋದು ಅಂದರೆ ನೀವು ಅಡ್ಜಸ್ಟ್ ಮಾಡಿಕೊಂಡು ಹೊಲಿಲೇಬೇಕಾಗುತ್ತೆ. ಬಟ್ಟೆ ಕಡಿಮೆ ಬಂದಾಗ ನೀವು ಒಂದೂವರೆ ಇಂಚು ಸಾಕಾಗುತ್ತೆ. ಬ್ಲೌಸಿನ ಉದ್ದ ಹದಿಮೂರು ಇಂಚು ಪ್ಲಸ್ ಎರಡು ಇಂಚು is equal to ಹದಿನೈದು ಇಂಚು ಈ ರೀತಿ ತೊಗೊಂಡಿರೋದು. ಇವಾಗ ಶೋಲ್ಡ್ರ್ ತೊಗೊತಾ ಇದ್ದೀನಿ. ಇದು ಬಂದು ಒಂಬತ್ತೂವರೆ ಚೆಸ್ಟ್ ಮೆಜರ್ಮೆಂಟ್ಗೆ. ಶೋಲ್ಡ್ರು ಎಷ್ಟು ತೊಗೋಬೇಕಪ್ಪ ಅಂತಂದರೆ ಕರೆಕ್ಟಾಗಿ ಐದು ಇಂಚು ಶೋಲ್ಡ್ರು ತೊಗೊತಾ ಇರೋದು ನಾನು. ಅಂದರೆ ಟೋಟಲ್ ಶೋಲ್ಡ್ರು ಐದು ಇಂಚು. ಹಾರ್ಮೋಲು ಅದು ಕೂಡ ಈ ಒಂದು ಒಂಬತ್ತೂವರೆ ಚೆಸ್ಟ್ ಮೆಜರ್ಮೆಂಟ್ಗೆ ಐದೂವರೆ ತೊಗೊತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಒಬ್ಬೊಬ್ಬರು ಅಳತೆ ಬ್ಲೌಸ್ ಪ್ರಕಾರ ಹೋಗಬೇಕಾಗುತ್ತೆ. ಹಾರ್ಮೋಲ್ ಐದೂವರೆ ಇಂಚು. ಒಬ್ಬೊಬ್ರದ್ದು ಹಾರ್ಮೋಲು ಸ್ವಲ್ಪ ದೊಡ್ಡದಾಗಿರುತ್ತೆ, ಅಂದರೆ ಕೈ ದಪ್ಪ ಇರುತ್ತೆ, ಹಾರ್ಮೋಲ್ ಅಂದರೆ ಕಂಕಳು ದಪ್ಪ ಇರುತ್ತೆ. ಆವಾಗ ಅವ್ರ ಅಳತೆ ಬ್ಲೌಸಲ್ಲಿ ಏನಿರುತ್ತೋ ಅದನ್ನೇ ನೀವು ತೊಗೋಬೇಕಾಗುತ್ತೆ. ಇದು ನಾವು ಚಾರ್ಟ್ ಪ್ರಕಾರ ಹೋಗೋದಾದರೆ ಕೆಲವೊಬ್ಬರಿಗೆ ಸೆಟ್ ಆಗುತ್ತೆ, ಕೆಲವೊಬ್ಬರಿಗೆ ಸೆಟ್ ಆಗೋದಿಲ್ಲ. ಅದಕ್ಕೋಸ್ಕರ ಇವಾಗ ನಾನು ಅಳತೆ ಬ್ಲೌಸಲ್ಲಿ ಏನಿರುತ್ತೆ ಅದನ್ನು ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಅಳತೆ ಮಾಡ್ಕೊಂಡು ತೊಗೊತಾ ಇರೋದು. ನಾನಿಲ್ಲಿ ಚಾರ್ಟ್ ಪ್ರಕಾರ ಕೂಡ ನಾವು ಐದೂವರೆ ಇಂಚೆ ಬರುತ್ತೆ, ಮತ್ತು ನಾವು ಬ್ಲೌಸಲ್ಲಿ ಅಳತೆ ಮಾಡಿಕೊಂಡ್ರೂ ಕೂಡ ನಮಗೆ ಐದೂವರೆ ಇಂಚೆ ಬರುತ್ತೆ. ನೋಡ್ತಾ ಇರ್ಬೋದು. ಒಂದು ಸರಿ ಬಿಟ್ಟು ಎರಡು ಸರಿ ಚೆಕ್ ಮಾಡ್ಕೊಳ್ಳಿ ನೀವು ಅಳತೆ ಬ್ಲೌಸಲ್ಲಿ, ನಿಮಗೆ ಕರೆಕ್ಟಾಗಿ ಬರ ಬಂದೇ ಬರುತ್ತೆ. ಇವಾಗ ಐದೂವರೆ ಹಾರ್ಮೋಲ್ ತೊಗೊಂಡಿದ್ದೀನಲ್ವ, ಇವಾಗ ಹಾರ್ಮೋಲ್ ಶೇಪ್ ಎಷ್ಟು ತೊಗೋಬೇಕಪ್ಪ ಅಂದರೆ ಒಂದು ಕಾಲು ಇಂಚ್ ಆಗುವಷ್ಟು ನೀವು ಹಾರ್ಮೋಲ್ ಶೇಪನ್ನು ತೆಗಿಬೇಕಾಗತ್ತೆ.
ಐದೂವರೆ ಹಾರ್ಮೋಲು, ಅದರಲ್ಲೇ ಅರ್ಧ ತೊಗೋಬೇಕು. ಇಲ್ಲೊಂದು ಪಾಯಿಂಟ್ ಮಾಡ್ಕೋಬೇಕಂದ್ರೆ ಐದೂವರೆ ಹಾರ್ಮೋಲಲ್ಲಿ ಐದೂವರೆ ಅರ್ಧ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಈ ಕಡೆ ಸೈಡ್ ಒಂದು ಮಾರ್ಕಿಂಗ್ ಮಾಡ್ಕೊಳ್ಳಿ. ಇವಾಗ ಮೂರು ಪಾಯಿಂಟನ್ನು ಸೇರಿಸ್ಕೊಳ್ಳಿ. ಒಂಬತ್ತುವರೆ ಚೆಸ್ಟ್ ಮೆಜರ್ಮೆಂಟ್ಗೆ ಈ ಒಂದು ಚಾರ್ಟು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಎಲ್ಲೋ ಕೆಲವೊಬ್ಬರಿಗೆ ಕಂಕಳು ದಪ್ಪ ಇರುತ್ತೆ, ಅವ್ರಿಗೆ ಸೆಟ್ ಆಗೋದಿಲ್ಲ ಅಷ್ಟೇ. ಇವಾಗ ಈ ಒಂದು ಮೂರು ಪಾಯಿಂಟ್ಸನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಶೇಪ್ ಕೊಡಬೇಕಾಗುತ್ತೆ. ಕಂಕಳ ಹತ್ರ ಯಾಕೆ ಹಾರ್ ಇದು ರಿಂಕಲ್ಸ್ ಬರುತ್ತೆ ಅಂತ ಹೇಳೋದಾದರೆ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ನಾವು ಈ ಒಂದು ಐದೂವರೆ ಹಾ ತೊಗೊಂಡಿದ್ದೀನಲ್ವ ಶೇ ಇದು ಹಾರ್ಮೋಲು, ಶೋಲ್ಡ್ರು ಕೂಡ ಐದು ಇಂಚ್ ತೊಗೊಂಡಿದ್ದೀನಿ. ನಾವೇನಾದರೂ ಶೋಲ್ಡ್ರು ಐದೂವರೆ ಆರು ಇಂಚು ಆ ರೀತಿ ಎಕ್ಸ್ಟ್ರಾ ತೊಗೊಂಡ್ರೆ ನಮಗೆ ರಿಂಕಲ್ಸ್ ಬರುತ್ತೆ. ಒಂಬತ್ತುವರೆ ಚೆಸ್ಟ್ಗೆ ಐದು ಇಂಚು ಕಂಪಲ್ಸರಿ ಇದ್ದೇ ಇರುತ್ತೆ. ಹಾರ್ಮೋಲ್ ಶೇಪ್ ಕೂಡ ಅಷ್ಟೇ. ನಾವು ಒಂದು ಕಾಲು ಇಂಚಿಗೆ ತೊಗೊಂಡಿದ್ದೀವಲ್ವ, ನೀವೇನಾದರೂ ಒಂದೂವರೆ ಇಲ್ಲ ಒಂದು ಮುಕ್ಕಾಲು ಇಂಚಿಗೆ ಏನಾದ್ರು ತೊಗೊಂಡ್ರಿ ಅಂದರೆ ಅಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳಿಯುತ್ತೆ. ಈ ಕಡೆ ಸೈಡ್ ಆದರೂ ಅಷ್ಟೇ. ಈ ರೀತಿ ನಾನು ಸ್ಟ್ರೇಟಾಗಿ ಲೈನ್ ಹಾಕ್ಕೊಂಡಿದ್ದೀನಲ್ವ, ಅದೇ ರೀತಿ ಮೇಲುಗಡೆ ನಾವು ಮಾರ್ಕ್ ಮಾಡಿ ಈ ರೀತಿ ಕಟ್ಟಿಂಗ್ ಮಾಡೋದ್ರಿಂದ ಅಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಂಡ್ಬಿಡುತ್ತೆ. ಇವಾಗ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಂಡು ನಮಗೆ ರಿಂಕಲ್ಸ್ ಅನ್ನೋದು ಬಂದೇ ಬರುತ್ತೆ. ಆವಾಗ ಈ ಒಂದು ಫಸ್ಟ್ ಏನಪ್ಪ ಅಂದರೆ ಹಾರ್ಮೋಲು ಮತ್ತು ಶೋಲ್ಡ್ರು ನೀಟಾಗಿ ತೊಗೊಂಡ್ವಿ ಅಂತಂದರೆ ಯಾವುದೇ ರೀತಿ ರಿಂಕಲ್ಸು ಬರೋಲ್ಲ, ಬ್ಲೌಸಲ್ಲಿ ಕಂಪ್ಲೇಂಟ್ಸ್ ಅನ್ನೋದು ಬರೋದಿಲ್ಲ. ನೋಡಿದ್ರಲ್ವ, ಈ ರೀತಿ ಫಾಲೋ ಮಾಡಿದ್ರಿ ಅಂದರೆ ಬ್ಲೌಸು ಆರಾಮಾಗಿ ಆಗುತ್ತೆ, ತುಂಬ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ ಬ್ಲೌಸು. ಇವಾಗ ಬ್ಯಾಕಲ್ಲಿ ನೆಕ್ಕಿನ ಉದ್ದ ಎಷ್ಟಿದೆ ಅಂತ ನೋಡ್ಕೊಂಬಿಡೋಣ. ಈ ನೆಕ್ಕಿನ ಉದ್ದ ಯಾವ ರೀತಿ ಅಳತೆ ಮಾಡ್ಕೋಬೇಕಂದ್ರೆ ಎರಡು ರೀತಿಲಿ ನಾವು ಅಳತೆ ಮಾಡ್ಕೋಬೋದು. ಈ ರೀತಿ ಒಂದು ಶೋಲ್ಡ್ರಿಂದ ಕೆಳಗಡೆ ಎಷ್ಟು ಬರುತ್ತೋ ನೋಡ್ಕೊಂಬಿಟ್ಟು ಅದನ್ನು ಮಾರ್ಕ್ ಮಾಡಿ ಮಾಡುವಂಥದ್ದು. ಇನ್ನೂ ಒಂದು ಟಿಪ್ಸ್ ಏನಪ್ಪ ಅಂತಂದರೆ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಫಸ್ಟ್ ಇದು ಕಂಪ್ಲೀಟ್ ಆಗಲಿ. ಎರಡು ರೀತಿಯಲ್ಲೇ ನಾವು ನೋಡ್ಕೋಬೋದು ಬ್ಲೌಸಿನ ಒಂದು ಬ್ಯಾಕ್ ಲೆಂತ್ ಎಷ್ಟಿದೆ ಅಂತ. ಇನ್ನೂ ಒಂದು ರೀತಿಲಿ ಕೂಡ ತೋರಿಸ್ಕೊಡ್ತೀನಿ. ಇವಾಗ ಇದನ್ನು ಒಂದು ಎಂಟು ಇಂಚಿಗೆ ಮಾರ್ಕ್ ಅಂದರೆ ಅದು ರೆಡಿ ಬಂದು ಎಂಟು ಇಂಚಿದೆ, ನೆಕ್ಕಿನ ಉದ್ದ ಎಂಟು ಇಂಚು. ಆ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಂಬಿಟ್ಟು ನಮಗೆ ಇಲ್ಲಿ ಶೋಲ್ಡ್ರ್ ಹತ್ರ ಟೋಟಲ್ ಐದೂವರೆ ಐದು ಇಂಚು ತೊಗೊಂಡಿದ್ದೀವಲ್ವ, ಮೂರು ಇಂಚು ಶೋಲ್ಡ್ರು, ಎರಡು ಇಂಚು ನೆಕ್ಕಿಗೆ. ಇಲ್ಲಿ ಕೆಳಗಡೆ ಎಂಟು ಇಂಚಿಗೆ ನೆಕ್ ವಿಡ್ತನ್ನು ತೊಗೊಂಡು ಅಂದರೆ ನೆಕ್ ಲೆಂತನ್ನು ತೊಗೊಂಡಿದ್ದೀನಿ. ಬ್ರಾಡ್ ಬಂದು ಎರಡೂವರೆ ಇಂಚು ತೊಗೊಂಡಿದ್ದೀನಿ. ಇವಾಗ ಈ ರೀತಿ ಬಾಕ್ಸ್ ರೀತಿ ಹಾಕೋಬೇಕಾಗುತ್ತೆ.
ಈ ರೀತಿ ಬಾಕ್ಸ್ ರೀತಿ ಮಾಡಿಕೊಂಡ್ರೆ ನಮಗೆ ಆವಾಗ ಆವಾಗ ನಮಗೆ ರೌಂಡ್ ನೆಕ್ ಅನ್ನೋದು ನೀಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಫ್ರಂಟು ಬ್ಯಾಕೂ ಇವಾಗ ಆರ್ಮೋಲ್ ಕಟಿಂಗ್ ಮಾಡ್ಕೊಂಬಿಡೋಣ. ಇಲ್ಲಿ ಅದಕ್ಕೂ ಮುಂಚೆ ಇನ್ನೊಂದು ಸರಿ ನಾನು ಹೇಳಿದ್ನಲ್ವ, ರೌಂಡ್ ನೆಕ್ಕು ಎಷ್ಟು ಬರುತ್ತೆ ಎಷ್ಟಿಲ್ಲ, ರೌಂಡ್ ಹಿಂದೆ ಬ್ಯಾಕ್ ಸೈಡು ಅದನ್ನು ಕೂಡ ಇನ್ನೊಂದು ಸ ಇನ್ನೊಂದು ಟೈಪಲ್ಲೇ ಅಳತೆ ಮಾಡ್ಕೋಬೋದು ಅಂತ. ಈ ಬ್ಲೌಸ್ ಇದು ಇಟ್ಬಿಟ್ಟು ಈ ಫೋಲ್ಡ್ ಮಾಡ್ಕೊಂಬಿಟ್ಟು ಬ್ಲೌಸನ್ನು ಮಿಡ್ಲ್ ಬ್ಯಾಕ್ ಸೈಡು ಈ ರೀತಿ ಕಾಣಿಸ್ತಾ ಇದೆಯಲ್ವ, ಎರಡೂ ಸೇಮ್. ನಾನು ಟೇಪಲ್ಲಿ ಅಳತೆ ಮಾಡ್ಕೊಂಡ್ರೂ ಕೂಡ ಸೇಮೇ ಬಂತು, ಬ್ಲೌಸಲ್ಲಿ ಅಳತೆ ಮಾಡ್ಕೊಂಡ್ರೂ ಕೂಡ ನಮಗೆ ಸೇಮೇ ಬರುತ್ತೆ. ಇವಾಗ ಮಿಡ್ಲು ಕರೆಕ್ಟಾಗಿ ಒಂದು ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಒಂದು ಬ್ಲೌಸಿನ ಉದ್ದ ಅಳತೆ ಮಾಡ್ಕೊಂಬಿಟ್ಟು ಅಲ್ಲಿಗೆ ಒಂದು ಫೋಲ್ಡಿಂಗ್ ಮಾಡ್ಕೊಂಬಿಟ್ರೆ ಫ್ರಂಟು ಬ್ಯಾಕು ಎರಡೂ ನಮಗೆ ಸಿಕ್ಬಿಡುತ್ತೆ ಆರ್ಮೋಲ್ ಕಟಿಂಗ್ ಮಾಡುವಾಗ. ಇವಾಗ ನೀಟಾಗೆಲ್ಲ ಸಮ ನೋಡ್ಕೋಬೇಕಾಗುತ್ತೆ. ಒಂದು ಸರಿ ಚೆಕ್ ಮಾಡಿಕೊಂಡ್ರೆ ನಮಗೆ ಬ್ಲೌಸ್ ಆಚೆ ಈಚೆ ಆಗೋದಿಲ್ಲ. ಇವಾಗ ಕರೆಕ್ಟಾಗಿ ಆರ್ಮೋಲ್ ಕಟ್ಟಿಂಗ್ ಮಾಡ್ಕೊಂಬಿಡೋಣ. ಇನ್ನೊಂದು ಸರಿ ಚೆಕ್ ಮಾಡ್ಕೊಂಬಿಡೋಣ ಎಷ್ಟು ಬರುತ್ತೆ ಎಷ್ಟಿಲ್ಲ ಅಂತ. ಇವಾಗ ಕರೆಕ್ಟಾಗಿ ಆರ್ಮೋಲ್ ಕಟ್ಟಿಂಗು ನೆಕ್ಕು ಎಲ್ಲನೂ ಕಟ್ಟಿಂಗ್ ಮಾಡಿಕೊಂಡ್ರೆ ಬ್ಲೌಸ್ ಮಾರ್ಕಿಂಗ್ ಮಾಡಿದ ಪ್ರಕಾರ ನಮಗೆ ಬ್ಲೌಸ್ ಅನ್ನೋದು ರೆಡಿಯಾಗುತ್ತೆ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಒಂದು ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಬ್ಯಾಕ್ ಪಾರ್ಟ್ ಅಷ್ಟೇ ನಾನು ನೆಕ್ ಬಿಡ್ತಾನೆ ಕಟ್ ಮಾಡ್ಕೊತಾ ಇರೋದು. ಇವಾಗ ನೆಕ್ಕಿನ ಒಂದು ಲೆಂತು ಬ್ಯಾಕ್ ಪಾರ್ಟ್ ಅಷ್ಟೇ ನಾನಿಲ್ಲಿ ಕಟ್ ಮಾಡ್ಕೊಂಡಿರೋದು. ಯಾಕಂದರೆ ನಾಲ್ಕು ಪೀಸ್ ಇರುತ್ತೆ ಅಲ್ವಾ, ಮೇಲೆ ಎರಡು ಪೀಸ್ ತೊಗೊಂಬಿಟ್ಟು ಕಟ್ ಮಾಡ್ತಾ ಇರೋದು, ಕೆಳಗಡೆ ಎರಡು ಪೀಸು ಫ್ರಂಟ್ ಪಾರ್ಟಿಗೆ ಬೇಕಲ್ವ, ಅದನ್ನು ಇವಾಗ ಎಷ್ಟು ಇಂಚ್ ಬರುತ್ತೆ ಅಂತ ನೋಡ್ಕೊತೀನಿ. ಆ ಸ್ನೇಹಿತರೆ, ಫ್ರಂಟ್ ಪಾರ್ಟಲ್ಲಿ ಟಕ್ಸ್ ಪಾಯಿಂಟ್ಗಳನ್ನು ಯಾವ ರೀತಿ ಇಟ್ಕೋಬೇಕು ಯಾವ ರೀತಿ ಇಲ್ಲ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ಅಳತೆ ಬ್ಲೌಸಲ್ಲಿ ಅಳತೆ ಮಾಡ್ಕೊಂಬಿಟ್ಟು ಯಾವ ರೀತಿ ಮಾರ್ಕ್ ಮಾಡೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಬ್ಯಾಕ್ ಪಾರ್ಟು ಮತ್ತು ಹಾರ್ಮೋಲು ನೆಕ್ ವಿಡ್ತು ಶೋಲ್ಡ್ರು ಎಷ್ಟು ತೊಗೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯಾರಿಗೆಲ್ಲ ಅರ್ಥ ಆಯಿತು ಮತ್ತು ಇನ್ನು ಒಂದು ಸರಿ ಅರ್ಥ ಆಗಿಲ್ಲ ಅಂದರೆ ಏನಾಯಿತು, ಇನ್ನೊಂದು ಸರಿ ವಿಡಿಯೋ ನೋಡಿ ಕಂ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಫ್ರಂಟ್ ಪಾರ್ಟಲ್ಲಿ ಟಕ್ಸ್ ಪಾಯಿಂಟ್ಗಳನ್ನು ಯಾವ ರೀತಿ ಹಿಡಿಯೋದು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದರೆ ಎಲ್ಲರಿಗೂ ಧನ್ಯವಾದಗಳು. Thank you thank you for watching.